ಬಿಸಿ ಬಿಸಿ ಬಿರಿಯಾನಿ ತಿನ್ನೋಣ ಬನ್ನಿ. ವಾಹ್, ಈ ಬಿರಿಯಾನಿ ಸ್ವಾದಿಷ್ಟವಾಗಿದೆ, ನಂಬರ್ ಒನ್ ಬಿರಿಯಾನಿ. ಇದು ಯಾವ ಬಿರಿಯಾನಿ ಗೊತ್ತಾ? ಇದು ಕಳಲೆ ಬಿರಿಯಾನಿ. ಕಳಲೆನ ಮೊನ್ನೆ ನಾನು ಸ್ವಚ್ಛ ಮಾಡಿ ನೀರಲ್ಲಿ ನೆನೆಸಿಟ್ಟಿರೋದನ್ನು ನೀವು ನೋಡಿದ್ದೀರ. ಕಳಲೆ ಅಂತ ಹೇಳಿದರೆ ಚಿ ಬಿದಿರು ಚಿಗುರುತ್ತಲ್ಲ, ಅದಕ್ಕೆ ಕಳಲೆ ಅಂತಾರೆ. ಟೆಂಡರ್ ಬೊಂಬು ಶೂಟ್ ಅಂತ ಹೇಳ್ತಾರೆ. ಅದನ್ನು ತೊಳೆದು ಅದರ ಕತ್ತರಿಸಿ ಅದರಲ್ಲಿರುವ ಜೈವಿಕ ವಿಷ ನಿವಾರಣೆಗೋಸ್ಕರ ಮೂರು ದಿನ ನೀರಲ್ಲೇ ಇಟ್ಟು ಪ್ರತಿದಿನ ನೀರು ಬದಲಿಸಿದ್ದು ತಾವು ಹಿಂದಿನ ವಿಡಿಯೋದಲ್ಲಿ ನೋಡಿದ್ದೀರಿ. ಈಗ ಈ ಒಂದು ಕಳಲೆಯಿಂದ ಮಾಡಿದ ಪಲ್ಯ, ಅಕ್ಕಿ ರೊಟ್ಟಿಯ ಕಳೆದ ಪೋಸ್ಟ್ ಕೂಡ ನೀವು ನೋಡಿದಿರಿ. ಇದು ಬಿಸಿ ಬಿಸಿ ತಾಜಾ ತಾಜಾ ಕಳಲೆ ಬಿರಿಯಾನಿ. ಇದನ್ನು ಮಾಡೋದೇನಷ್ಟು ಕಷ್ಟದ ಕೆಲಸ ಏನಲ್ಲ. ಒಂದು ಬಾಣಲಿನಲ್ಲಿ ಮೂರು ಚಮಚ ತುಪ್ಪ ಹಾಕಿ ಅದಕ್ಕೆ ಏನೇನು ಹಾಕಬೇಕಂತ ನಾನು ಡಿಸ್ಕ್ರಿಪ್ಷನ್ನಲ್ಲಿ ಬರೆದಿದ್ದೀನಿ. ಅವುಗಳ ಜೊತೆಗೆ ಈ ಕಳಲೆನ ಸೇರಿಸಿ ಹುರಿರಿ. ನಂತರ ಅದಕ್ಕೆ ಬೇಕಾದ ಮಸಾಲೆಗಳನ್ನು ಹಾಕಿ, ನಂತರ ಅಕ್ಕಿ ಹಾಕಿ, ನಂತರ ಅಕ್ಕಿಯ ಒಂದೂವರೆ ಪಟ್ಟು ಒಂದು ಕಪ್ ಅಕ್ಕಿ ಹಾಕಿದರೆ ಒಂದೂವರೆ ಕಪ್ಪು ನೀರು ಹಾಕಿ, ಇವನ್ನೆಲ್ಲದನ್ನು ಸೇರಿಸಿ ಎರಡು ವಿಷಲ್ ಬರೋ ತನಕ ಕುಕ್ಕರ್ನಲ್ಲಿ ಬೇಯಿಸಿ, ನಂತರ ಕುಕ್ಕರಿಂದ ಹೊರಗೆ ತೆಗೆದರೆ ಬಿಸಿ ಬಿಸಿ ತಾಜಾ ತಾಜಾ ಕಳಲೆ ಬಿರಿಯಾನಿ ತಯಾರಾಗಿರುತ್ತೆ. ಇದ್ರ ಜೊತೆಗೆ ಗ್ರೇವಿ ಕೊಡ್ಬೋದು ನೀವು, ಇಲ್ಲ ಮೊಸರು ಬಜ್ಜಿ ಹಾಕ್ಬೋದು, ಆಮೇಲೆ ಚಟ್ನಿ ಜೊತೆಗೆ ಕೊಡ್ಬೋದು. ಹೀಗೆ ತರಹವಾರಿ ವ್ಯವಸ್ಥೆ ಜೊತೆಯಲ್ಲಿ ನೀವು ಉಣಬಡಿಸ್ಬೋದು. ಇದು ತಾಜಾ ತಾಜಾ ಕಳಲೆ ಬಿರಿಯಾನಿ. ಈ ಬಿರಿಯಾನಿ ನೀವು ಒಮ್ಮೆ ತಿಂದರೆ ಮತ್ತೆ ಇದನ್ನು ನೀವು ಬಿಡಲ್ಲ, ಕೇಳ್ತೀರ. ಆದರೆ ಕಳಲೆ ಸಿಗೋದು ವರ್ಷಕ್ಕೆ ಒಮ್ಮೆ ಮಾತ್ರ. ಬಿದಿರು ಚಿಗುರೋದು ಯಾವಾಗಂದರೆ ಪಶ್ಚಿಮ ಘಟ್ಟದಲ್ಲಿ ಮುಂಗಾರು ಮಳೆ ಪ್ರಾರಂಭದಲ್ಲಿ ಬಿದಿರು ಚಿಗುರುತ್ತೆ. ಆ ಸಂದರ್ಭದಲ್ಲೇ ಈ ಕಳಲೆನ ಏನು ಟೆಂಡರ್ ಬಂಬೂ ಶೂಟ್ ಅಂತ ಹೇಳ್ತೀವಲ್ಲ, ಇದನ್ನು ಕತ್ತರಿಸಿ ಈ ರೀತಿಯ ಜೈವಿಕ ವಿಷದಂಶ ಏನಿರುತ್ತೆ ಅದನ್ನು ನಿವಾರಣೆ ಮಾಡಿ ನೀವು ಬಿರಿಯಾನಿ ತಯಾರಿಸ್ಬೋದು, ಪಲ್ಯ ತಯಾರಿಸ್ಬೋದು.
ಈ ಸಮಯ ಮುಂಗಾರು ಸಮಯ ಬಿಟ್ಟರೆ ತಕ್ಷಣದಲ್ಲಿ ಬಿದಿರು ಎತ್ತರಕ್ಕೆ ಹೋಗ್ಬಿಡುತ್ತೆ. ಇಪ್ಪತ್ತಡಿ ಮೂವತ್ತಡಿ ಎತ್ತರಕ್ಕೆ ಆ ಬಿದಿರುಗಳು ಹೋಗುತ್ತೆ. ಮತ್ತೆ ಚಿಗುರಲಿಕ್ಕೆ ಮುಂದಿನ ಮುಂಗಾರುನೇ ಬರಬೇಕು. ಅಲ್ಲಿ ತನಕ ನಿಮಗೆ ಕಳಲೆ ಸಿಗಲ್ಲ. ಆದರೆ ಉಪ್ಪು ನೀರಿನಲ್ಲಿ ಕಳಲೆನ ಇಡುವಂಥ ಪದ್ಧತಿ ಕೂಡ ಇದೆ. ಕೆಲವು ಕಡೆ ಈಶಾನ್ಯ ಭಾರತದಲ್ಲಿ ಅದನ್ನು ಒಣಸಿ ಇಡ್ತಾರೆ. ಅದು ಇಲ್ಲಿ ಇನ್ನೂ ಕೆಲವರು ಮಾಡಿಲ್ಲ, ಮಾಡಬಹುದು. ಇದು ಕಳಲೆ ಬಿರಿಯಾನಿ ಕತೆ.